ಹಾಯ್, ಹಲೋ, ನಮಸ್ಕಾರ. Zee Kannada News ಗೆ ಸ್ವಾಗತ. ನಾನು ವಿಶ್ವನಾಥ್ ಹರಿಹರ. ಟೈಗರ್ ಕ್ರೈಮ್ ಬೇಟೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನನ್ನ ಜೊತೆ ಒಬ್ಬ ಅಪರೂಪದ ಅತಿಥಿ ಇದ್ದಾರೆ. ಪೊಲೀಸ್ ಇಲಾಖೆಯಲ್ಲಿ ತಮ್ಮದೇ ಆದಂತಹ ಛಾಪನ್ನ ಮೂಡಿಸಿದಂತಹ ಇವರು 35 ವರ್ಷಗಳ ಕಾಲ ಪೊಲೀಸ್ ಸೇವೆಯನ್ನ ಮಾಡಿ ಈಗ ನಿವೃತ್ತಿ ಜೀವನವನ್ನು ಕೂಡ ಸಖತ್ತಾಗಿ ಎಂಜಾಯ್ ಮಾಡ್ತಾ ಇದ್ದಾರೆ. ಇದರ ನಡುವೆ ಅವರ ಪೊಲೀಸ್ ವೃತ್ತಿ ಜೀವನದಲ್ಲಿ ಅವರು ಕಂಡಂತಹ ಅಪರೂಪದ ಕೇಸ್ಗಳೇನು, ಹಾಗೇನೆ ಅವರು ನಿಭಾಯಿಸಿದಂತಹ ಒತ್ತಡಗಳೇನು, ಯಾವ ರೀತಿ ಅವರ ಪೊಲೀಸ್ ಸೇವೆ ಇತ್ತು ಮತ್ತು ಕ್ರೈಮ್ಗಳು ಯಾವ ರೀತಿ ಇದ್ವು, ಹಾಗೇನೆ ಈಗಿನ ಪೊಲೀಸಿಂಗು ಮತ್ತು 80ರ ದಶಕದ ಪೊಲೀಸಿಂಗು, 90ರ ದಶಕದ ಪೊಲೀಸಿಂಗು ಯಾವ ರೀತಿಯಾದಂತಹ ವ್ಯತ್ಯಾಸಗಳಿದೆ ಅಂತ ಮಾತನಾಡೋದಕ್ಕೆ ನನ್ನ ಜೊತೆ ಇದ್ದಾರೆ ಇವತ್ತು ನಿವೃತ್ತ ಪೊಲೀಸ್ ಅಧಿಕಾರಿ ಟೈಗರ್ Ashok Kumar ಸರ್. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ಕಾರ.
ಹೇಗಿದ್ರಿ ಸರ್?
ನಾನು ಚೆನ್ನಾಗಿದ್ದೇನೆ. I am on the top of the world.
Yes sir, ನೋಡಿದ್ರೆ ಗೊತ್ತಾಗ್ತಿದೆ ಸರ್. ಸರ್, ಮಾತನ್ನ ಜಾಸ್ತಿ ಕಾಲಾವಕಾಶ ತಗೊಳ್ಳೋದು ಬೇಡ, ಮಾತುಗಳನ್ನ ಸ್ಟಾರ್ಟ್ ಮಾಡೋಣ ಸರ್. ಸರ್, ನಿಮ್ಮ ಒಂದು 80-90ರ ದಶಕದ ಪೊಲೀಸಿಂಗು, ಈಗಿನ ಪೊಲೀಸಿಂಗು ಮತ್ತು ಕೇಸ್ಗಳನ್ನ ಬಗೆಹರಿಸುವಂತಹ ನಿಟ್ಟಿನಲ್ಲಿ ಇರುವಂತಹ ವ್ಯತ್ಯಾಸಗಳ ಬಗ್ಗೆ ಮಾತಾಡೋದು.
ನಾನು 1952ರಲ್ಲಿ ಹುಟ್ಟಿದ್ದು.
ಎಸ್.
1963 ಮೊಟ್ಟ ಮೊದಲ ಬಾರಿಗೆ ನಾನು ಬೆಂಗಳೂರು ನಗರನ ನೋಡಿದ್ದು. ಆವಾಗ ಭಾಳ ಜನಸಂದಣಿನೇ ಇಲ್ಲ, ಜನರೇ ಇರ್ತಿರ್ಲಿಲ್ಲ ರೋಡಲ್ಲೆಲ್ಲ ನೋಡುವಾಗ. 63ರಲ್ಲಿ ನಾನು ಫಸ್ಟ್ ನೋಡಿದ್ದು ಬೆಂಗಳೂರನ್ನ. ಆವಾಗ ಸೌತ್ ಎಂಡ್ ಸರ್ಕಲ್ವರೆಗೆ ಬೆಂಗಳೂರು ಇದ್ದಿದ್ದು. ಆ ಕಡೆ ಜಯನಗರ ಆಗ್ತಾನೆ ಫಾರ್ಮೇಷನ್ ಆಗಿ ರೋಡು ಆಗಿ ಇನ್ನೂ ಜಲ್ಲಿಕಲ್ಲು ಹಾಕಿದರು, ಟಾರ್ ಹಾಕಿರಲಿಲ್ಲ. ಫೋರ್ತ್ ಬ್ಲಾಕ್ವರೆಗೂ BTS bus ಹೋಗೋದು. ಆಮೇಲೆ ಜನ ಬೆಂಗಳೂರು ಎಷ್ಟು ತಣ್ಣಗಿತ್ತು, ಕೂಲ್ ಅಂತ ಹೇಳಿದ್ರೆ ಒಳ್ಳೆ ಊಟಿ ಥರ ಇತ್ತು ಆವಾಗ. ಬೆಳಿಗ್ಗೆ ನಿಮ್ಗೆ ಹೇಳೋಕ್ಕೆ ಕೆಲವು ರಸ್ತೆಯಲ್ಲಿ 9-10 ಗಂಟೆವರೆಗೂ ವಿಪರೀತ ಮಂಜಿರೋದು, ಮಂಜಿನ ನಗರ ಆವಾಗ.
ಓ,
ಆಮೇಲೆ ನಾನು 1973ಕ್ಕೆ ಬೆಂಗಳೂರಿಗೆ ಬಂದೆ. 73ರಿಂದ ಸತತವಾಗಿ ನಾನು ಬೆಂಗಳೂರಲ್ಲಿ ವಾಸ ಮಾಡ್ತಾಯಿದ್ದೀನಿ. ಅಂದರೆ ಹೋದ ವರ್ಷ 2023ಕ್ಕೆ ನಾನು ಬೆಂಗಳೂರು ನಗರದಲ್ಲಿ ವಾಸ ಮಾಡೋಕ್ಕೆ ಶುರುವಾಗಿ 50 ವರ್ಷ ಆಯಿತು.
ಅರ್ಧ half century sir.
<laughs> ನನಗೀಗ 72 ವರ್ಷ. ಬಟ್ ಬೆಂಗಳೂರು ನಗರ ಎಲ್ಲಿಂದ ಎಲ್ಲಿವರೆಗೆ ಹೋಗ್ಬಿಟ್ಟಿದೆ ಅಂತ ನೋಡುವಾಗ ಆಶ್ಚರ್ಯ ಆಗುತ್ತೆ. ಈ ಥರ ಒಂದು ನಗರ ಬೆಳವಣಿಗೆ ಆಗ್ಬೋದಾ? ಜನ ಎಲ್ಲ ಭಾಷೆಯ ಜನ ಇಲ್ಲಿ ಬಂದು ಬದುಕ್ತಾ ಇರೋದೆಲ್ಲ ನೋಡುವಾಗ ಸಂತೋಷನೂ ಆಗುತ್ತೆ, ಆಶ್ಚರ್ಯನೂ ಆಗುತ್ತೆ. ನಾನು ಇಲಾಖೆಗೆ ಸೇರಿದ್ದು 1977ಕ್ಕೆ. 73ಕ್ಕೆ ನಾನು ಬೆಂಗಳೂರು ನಗರ ಬಂದರೂ ಆಮೇಲೆ ಲಾ ಮಾಡ್ತಾಯಿದ್ದೆ. ಆಮೇಲೆ 77ರಲ್ಲಿ ನಾನು ಸಬ್ ಇನ್ಸ್ಪೆಕ್ಟ್ರಾಗಿ ಕೆಲಸಕ್ಕೆ ಸೇರಿದೆ. ನೀವು ನಂಬಲ್ಲ, ನಾನು ಸಬ್ ಇನ್ಸ್ಪೆಕ್ಟ್ರಾಗಿ ಸೇರೋದಕ್ಕೆ 27 ರೂಪಾಯಿ ಖರ್ಚು ಮಾಡಿದ್ದೇನೆ.
27 rupees sir.
27 rupees ಅಷ್ಟೇ.
ಆಗಿನ ಪೊಲೀಸು ಅಷ್ಟೊಂದು ಪವರ್ಫುಲ್ ಆಗಿತ್ತು. ಆಮೇಲೆ ಜನರಿಗೂ ಪೊಲೀಸರ ಬಗ್ಗೆ, ಎಸ್ಪೆಷಲಿ ಕ್ರೈಮ್ಸ್ ಮಾಡೋರಿಗೆ ಬಹಳ ಭಯ ಇತ್ತು. ಮತ್ತು ಪಬ್ಲಿಕ್ಕಿಂದ ನಮಗೆ ಭಾಳಷ್ಟು ರೆಸ್ಪೆಕ್ಟ್ ಇತ್ತು. ಪೊಲೀಸ್ ಅಂದರೆ ಭಾಳ ರೆಸ್ಪೆಕ್ಟ್ ಇತ್ತು. ಮತ್ತು ನಾವು ಪೊಲೀಸ್ ಅಧಿಕಾರಿಗಳು ಆ ಡೆಕೋರಮ್ ಆಫ್ ಪೋಸ್ಟನ್ನ ಅಷ್ಟೇ ಮೇಂಟೈನ್ ಮಾಡ್ತಾಯಿದ್ವಿ. ಟಾಪ್ ಕಮಿಷನರು DGಯಿಂದ ಹಿಡಿದು ಕಾನ್ಸ್ಟೇಬಲ್ವರೆಗೂ ಯೂನಿಫಾರ್ಮ್ ಅಂದರೆ ಅಷ್ಟೊಂದು ರೆಸ್ಪೆಕ್ಟ್ ಇತ್ತು ಪ್ರತಿಯೊಬ್ಬರಲ್ಲಿ. ಆಮೇಲೆ ನಮಗೆ ಒಂದು ಬ್ಲೂ ಬುಕ್ ಇದೆ, ಅದೇ ಥರ ಯೂನಿಫಾರ್ಮ್ ಹಾಕಬೇಕು. ಈಗ ಭಾಳಷ್ಟು ವ್ಯತ್ಯಾಸಗಳು ಕಾಣುತ್ತೆ, ಅದು ಡಿಸಿಪ್ಲಿನ್ ಹೋಗ್ಬಿಟ್ಟಂಗೆ ಕಾಣುತ್ತೆ. ಬಟ್ ಆವಾಗ ಭಾಳ ಡಿಸಿಪ್ಲಿನ್ ಇತ್ತು, ಶಿಸ್ತಿತ್ತು ಇಲಾಖೆಯಲ್ಲಿ. ನಾನು 77ರಲ್ಲಿ ಸೇರಿ ಒಂದು ವರ್ಷ ಮೈಸೂರಿನಲ್ಲಿ ಟ್ರೈನಿಂಗ್ ಆಗಿ ಬೆಂಗಳೂರಿಗೆ 78ಕ್ಕೆ ಬಂದೆ. ನೋಡಿ, ಆಗ ಬೆಂಗಳೂರು ನಗರದ ಪಾಪ್ಯುಲೇಷನ್ನು 27 ಲಕ್ಷದಿಂದ 30 ಲಕ್ಷ ಇತ್ತು ಬೆಂಗಳೂರು ನಗರ, ಅಷ್ಟೇ ಇದ್ದಿದ್ದು.
ಅಷ್ಟೇನಾ ಸರ್ ಇದ್ದಿದ್ದು? ಓ
ಏನು ವೆಹಿಕಲ್ಸ್ಗಳು ಒಂದು 10-15 ಲಕ್ಷ ಇತ್ತೇನೋ ಅಷ್ಟೇ. ಸೈಕಲ್ಗಳು ಜಾಸ್ತಿ ಇತ್ತು. ಸೈಕಲ್ಗಳದೇ ಕೇಸ್ ಜಾಸ್ತಿ ಆಗೋದು, ಸೈಕಲ್ ಥೆಫ್ಟ್ ಆಗೋದು, ರಾತ್ರಿ ಸೈಕಲ್ ಡಬಲ್ ರೈಡಿಂಗ್ ಹೋದರೆ ಹಿಡಿದು ಪೊಲೀಸ್ನವ್ರು ಕೇಸ್ ಹಾಕೋರು, ಆಮೇಲೆ ನೈಟು ಲೈಟ್ ಇಲ್ಲದೆ ಹೋದರೆ ಕೇಸ್ ಹಾಕೋರು.
ಸರ್, ಈ ಬೈಕ್ ಕಳ್ತನ ಆದಾಗ ಈಗ ಆ ಕಾಲದಲ್ಲೇ ಸೈಕಲ್ ಆಗಿರೋದು.
ಆಗ ಸೈಕಲ್ ಕಳ್ತನ ಆಗೋದು. ಹೌದು, ಸೈಕಲ್ ಕಳ್ತನ ಆಗೋದು. ಜೊತೆಗೆ ಈ ಕಾಪರ್ ವಯರು, ಈ ಟೆಲಿಫೋನ್ದು ಕಾಪರ್ ವಯರ್ ಇದೆಯಲ್ಲ, ಅದು ಕಳ್ತನ ಆಗೋದು. ಅದು ಭಾಳ ಮೇಜರ್ ಕ್ರೈಮ್ ಆವಾಗ. ನೀವು ನಂಬಲ್ಲ, ಕೊಲೆ ಅನ್ನೋದು ಭಾಳ ಕಡಿಮೆ. ಒಂದು ಕೊಲೆ ಅತಿ ವಿರಳ.
ಓ
ಒಂದು ಕೊಲೆ ಆಗಿಬಿಟ್ರೆ ಇಡೀ ಬೆಂಗಳೂರು ನಗರ ತಲ್ಲಣಗೊಂಡ್ಬಿಡೋದು, ಅಲ್ಲಾಡೋಗ್ಬಿಡೋದು.
ಶೇಕ್ ಆಗೋದು.
ಪ್ರತಿಯೊಬ್ಬ ಪೊಲೀಸ್ ಆಫೀಸರು ಗೊತ್ತಾಗ್ಬಿಡೋದು ಅಲ್ಲೊಂದು ಮರ್ಡರ್ ಆಗಿದೆ ಅಂತ. ಇಂಟ್ರೆಸ್ಟ್ ಇರೋರು ಎಲ್ಲರೂ ಅಲ್ಲಿ ಆ ಸ್ಥಳಕ್ಕೆ ಹೋಗಿ ಅದನ್ನು ಪರಿಶೀಲನೆ ಮಾಡೋರು. ಮತ್ತು ಅವರೇ ಒಂದು ತನಿಖೆಗೆ, ನಾವೆಲ್ಲ ಹಂಗೇನೆ, ಈಗ ನಮ್ಮ ಲಿಮಿಟ್ಸಲ್ಲಿ ಮರ್ಡರ್ ಆಗದಿದ್ದರು ಎಲ್ಲೋ ಒಂದು ಕಡೆ ಆದರೆ ಹೋಗಿ ನೋಡಿ ಅದ್ರ ಬಗ್ಗೆ ನಾವು ಹಿಂದೆ ಅದನ್ನು ಡಿಟೆಕ್ಟ್ ಮಾಡೋಕ್ಕೆ ಇಂಟ್ರೆಸ್ಟ್ ತೊಗೊಳ್ಳಿ.
ಈಗ ತುಂಬಾ ತುಂಬಾ ಡಿಫ್ರೆನ್ಸ್ ಇದೆ ಸರ್. ಈಗ ಯಾರು ಹೋಗೋದಿಲ್ಲ ಲಿಮಿಟ್ಸ್ ದಾಟಿ
ಈಗ ನನ್ನ ಪ್ರಕಾರ ಒಂದು ದಿನಕ್ಕೆ ಒಂದು 5-10 ಮರ್ಡ್ರ್ಗಳಾಗುತ್ತೆ ಏನಪ್ಪ ಬೆಂಗಳೂರಲ್ಲಿ.
ಆಗ್ತಿದೆ ಸರ್.
ಆಗ ಒಂದು ಆಯಿತು ಅಂದರೆ ಇಡೀ ತಿಂಗ್ಳುಗಟ್ಟಲೆ ಮಾತಾಡ್ಕೊಂಡಿರೋರು, ಆ ಕೇಸ್ ಏನಾಯಿತು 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 ಅಂತ ಅಷ್ಟು ಪತ್ತೆನೂ ಆಗೋದು. ಬಟ್ ಇದರಲ್ಲಿ ಏನು ವಿಶೇಷ ಏನಪ್ಪ ನೀವು ಹೇಳಿದ್ರೆ ಹಿಂದಿನ ಪೊಲೀಸ್ಗೂ ಈಗಿನ ಪೊಲೀಸ್ಗಂದರೆ, ಇವತ್ತು ಪೊಲೀಸ್ ನನ್ನ ಪ್ರಕಾರ ಆಗಿನ ಪೊಲೀಸ್ದು 5% ಕೆಲಸ ಮಾಡ್ತಾ ಇಲ್ಲ.
ಓ
ಈ ಟೆಕ್ನಾಲಜಿ ಏನು ಬಂದಿದೆಯಲ್ಲ ಇವತ್ತು, ಈ ಮೊಬೈಲ್ ಫೋನ್ ಅಂತೆ, CCTV ಅಂತೆ, GPS ಅಂತೆ, ಅದೇ ಹಿಡಿದ್ಬಿಡುತ್ತೆ. ಪೊಲೀಸ್ದು ಒಂದು 70-80% ಕೆಲಸ ಟೆಕ್ನಾಲಜಿ ಮಾಡ್ತಾ ಇದೆ. ಪೊಲೀಸ್ನವರು ಸುಮ್ಮನೆ ಅದನ್ನು ಹಿಂದೆ ಬಿದ್ದು ಹಿಡಿತಾರೆ ಅಷ್ಟೇ ಹೊರತು, ನಮ್ಮ ಕಾಲದಲ್ಲಿ ರಿಯಲ್ ಪೊಲೀಸಿಂಗ್ ಅಂದರೆ ನಮ್ಮ ಕಾಲದ್ದೇ ಪೊಲೀಸ್.
ಓ
ನಾನೇನು ಅದನ್ನು ಅತಿಶಯೋಕ್ತಿಯಾಗಿ ಹೇಳ್ತಾ ಇಲ್ಲ. ಒಂದೇ ಒಂದು ಸಣ್ಣ ಸುಳಿಯೂ ಇರ್ತಿರ್ಲಿಲ್ಲ.
ಸರ್, ಟೆಕ್ನಾಲಜಿನೇ ಇರಲಿಲ್ವಲ್ಲ ಸರ್ ಆವಾಗ?
STD ಫೋನೇ ಇರಲಿಲ್ಲ ನಮ್ಮಲ್ಲಿ.
ಓ
ಒಂದು ಟೆಲಿಫೋನು, ಲ್ಯಾಂಡ್ ಫೋನು ನೀವು ಅಪ್ಲೈ ಮಾಡಿದ್ರೆ 10 ವರ್ಷ ಕಾಯಬೇಕಾಗಿತ್ತು.
10 ವರ್ಷ ಸರ್.
10 ವರ್ಷ. ಅದು ನನಗೆ 86ರಲ್ಲಿ ರಾಷ್ಟ್ರಪತಿಗಳ ಗ್ಯಾಲಂಟ್ರಿ ಮೆಡಲ್ ಬಂತು. ಆ ರಾಷ್ಟ್ರಪತಿಗಳ ಗ್ಯಾಲಂಟ್ರಿ ಮೆಡಲ್ ಬಂದಿದ್ದಕ್ಕೆ ನನಗೆ ಫ್ರೀ ಆಫ್ ಕಾಸ್ಟಲ್ಲಿ ಒಂದು ಫೋನ್ ಕೊಡ್ತಾರೆ ಆವಾಗ.
Landline sir.
Landline. ಅದೇ ನಂಬರ್ ಇವತ್ತು ಇಟ್ಕೊಂಡಿದ್ದೀನಿ ನಾನು, ಅದೇ ಇಟ್ಕೊಂಡು. ಸಿ, ಟೆಕ್ನಾಲಜಿ ಇವತ್ತು ಭಾಳ ಎಂಥ ನಮ್ಗೆ ಆಶ್ಚರ್ಯ ಆಗುತ್ತೆ. ಕೆಲವು ಕೇಸಸ್ ಪತ್ತೆ ಮಾಡೋದು ನೋಡಿದಾಗ ಖುಷಿನೂ ಆಗುತ್ತೆ, ಆಶ್ಚರ್ಯನೂ ಆಗುತ್ತೆ. ನಮ್ಮ ಕಾಲದಲ್ಲಿ ಗ್ರಾಸ್ ರೂಟ್ ಸಬ್ ಇನ್ಸ್ಪೆಕ್ಟ್ರು ರಸ್ತೆಗಿಳದೆ ಮಫ್ತಿ ಮಾಡಿಕೊಂಡು ರಸ್ತೆಗಿಳಿದು ದಿನಗಟ್ಟಲೆ ವಾರಗಟ್ಟಲೆ ಈ ಬೆನ್ನತ್ತಬೇಕಾಗಿತ್ತು ಆರೋಪಿಗಳದ, ಅಪರಾಧಿಗಳದ್ದು. ಅಂದರೆ ಆರೋಪಿಗಳು ಅವ್ರಿಗೆ ಗೊತ್ತಿರಲ್ಲ, ಅವ್ರು ಸಿಕ್ಕೋ ಸುಳಿವು, ಅವರ ಏನು ಎವಿಡೆನ್ಸನ್ನು ಫಾಲೋ ಮಾಡ್ಕೊಂಡು ಹೋಗಬೇಕಾಗಿತ್ತು. ಆಮೇಲೆ ಎಲ್ಲೋ ಒಂದೊಂದು ಕಡೆ ಫಿಂಗರ್ ಪ್ರಿಂಟಿಂದ ಟ್ರೇಸ್ ಆಗೋದು, ಆಮೇಲೆ FSLಇಂದ ಕೆಲವು ನಮಗೆ ತನಿಖೆಗೆ ಸಹಾಯ ಆಗೋದು. ಹೀಗೆ ನಮ್ಮ ಕಾಲದಲ್ಲಿ ನಾವು ಸೋಜಿಗೆ ಅನಿಸುತ್ತೆ, ನಾವು ಏನು ಈ ಟೆಕ್ನಾಲಜಿ ಇಲ್ಲದೆ ಕೇಸ್ ಪತ್ತೆ ಮಾಡ್ತಾ ಇದ್ದದನ್ನು ನಾವು ಭಾಳ ಆಶ್ಚರ್ಯ ಆಗೋದು.
ಅಷ್ಟೊಂದು ಕೇಸ್ಗಳು ಸಾರ್ಟ್ ಔಟ್ ಮಾಡಿದ್ರು.
ಬಟ್ ಭಾಳ ಇದು ಬೇಕಾಗಿತ್ತು ಅನ್ನೋ ಜಾಣ್ಮೆ, ಅಂದರೆ ಇದು ಕ್ರಿಮಿನಾಲಜಿ ಬಗ್ಗೆ, ಮತ್ತು ಒಂದು ಬುದ್ಧಿವಂತಿಕೆ ಇರಬೇಕಾಗಿತ್ತು, ಮತ್ತು ತಾಳ್ಮೆ ಇರಬೇಕಾಗಿತ್ತು, ಮತ್ತು ಎಸ್ಪೆಷಲಿ ನಮ್ಮ ಸಿಬ್ಬಂದಿ ಅಲ್ಲಿ ಒನ್ ಮ್ಯಾನ್ ಶೋ ಇಲ್ಲ. ಈಗ ನಾವೇನು ಡಿಟೆಕ್ಟ್ ಮಾಡಿದ್ದೀವಿ, ಇಡೀ ಟೀಮು ವರ್ಕೌಟ್ ಮಾಡ್ತಾಯಿತ್ತು, 24x7 work ಮಾಡ್ತಾಯಿದ್ರು.
ಇಡೀ ಟೀಮಾಗಿ ಕೆಲಸ ಮಾಡೋದು.
8-8 ಗಂಟೆ ಕಾನ್ಸ್ಟೇಬಲ್ಸು ಚೇಂಜ್ ಆಗೋದು, ಅವರು ಚೇಂಜ್ ಆಗ್ತಿದ್ರು, ನಾವುಗಳು ನಮಗೆ ನಿದ್ದೆ ಅನ್ನೋದು ಕಂಟಿನ್ಯೂಯಸ್ಸು. ನಾವು ನಿದ್ದೆ 8, ಈಗ ನಾವು ರಿಟೈರ್ಡ್ ಆದಮೇಲೆ 8 ಗಂಟೆ 10 ಗಂಟೆ ಮಲಗ್ತೀವಲ್ಲ, ಪೊಲೀಸ್ ಇಲಾಖೆಯಲ್ಲಿ ನೀವು ನಿಜವಾಗ್ಲೂ ನಿಷ್ಠಾವಂತ ಕೆಲಸ ಮಾಡ್ತಾ ಇದ್ದರೆ 2 ಗಂಟೆ 3 ಗಂಟೆ ಅಷ್ಟೇ ನಿದ್ದೆ ಮಾಡೋಕ್ಕಾಗೋದು, ಪುನಃ ಎಚ್ಚರ, ಈ ಥರ ಕಂಟಿನ್ಯೂಟಿ ನಿದ್ದೆ ಇರ್ತಿರ್ಲಿಲ್ಲ.
ನಿದ್ದೆ ಬರಲ್ಲ ಸರಿಯಾಗಿ.
ಈ ಥರ ಇದನ್ನು ಭಾಳ ಇದಾಗುತ್ತೆ. ಆಮೇಲೆ ನಮ್ಮ ಸಂಬಳನೂ ಭಾಳ ಕಡಿಮೆ ಇತ್ತು. ನೀವು ನಂಬಲ್ಲ, ನಾನು 77ರಲ್ಲಿ ಪೊಲೀಸ್ ಇಲಾಖೆಗೆ ಸೇರಿದಾಗ ನನ್ನ ಸಂಬಳ 600 ರೂಪಾಯಿ, 600 rupees.
600 rupees,
ನಮ್ಮ ಹಿಂದಿನ ಅಧಿಕಾರಿಗಳಿಗೆ, ಸಬ್ ಇನ್ಸ್ಪೆಕ್ಟರ್ಗಳಿಗೆ 250 ರೂಪಾಯಿ ಇತ್ತು, 250 rupees.
250 rupees
ಆಮೇಲೆ ನಮಗೆ ಪೈ ಕಮಿಷನ್ ಅಂತಾಗಿ ನಮಗೆ 600 ರೂಪಾಯಿ ಸಂಬಳ ಸ್ಟಾರ್ಟಿಂಗ್. ಅದರಲ್ಲಿ 100 ರೂಪಾಯಿ ತಿಂಗಳಿಗೆ ಉಳಿಸ್ತಿದ್ವಿ ನೋಡಿ,
ಸೇವಿಂಗ್ಸ್ ಅಂತ 100 rupees sir
100 rupees ಉಳಿಸ್ತಾ ಇದ್ವಿ ತಿಂಗಳಿಗೆ. ಏನು ಮೈಸೂರಿಗೆ 7 ರೂಪಾಯಿ 8 ರೂಪಾಯಿ ಚಾರ್ಜ್ ಇತ್ತು Bus charge.
bus charge.
Petrol ಒಂದು 4-5 ರೂಪಾಯಿ ಇತ್ತು ಲೀಟ್ರಿಗೆ. ಸೊ ಖರ್ಚು ಅಂದರೆ ಆಗಿತ್ತು, ವ್ಯಾಲ್ಯೂಸ್ ಆಗಿತ್ತು. ಇದರಲ್ಲಿ ನನಗೆ ಭಾಳಷ್ಟು ಕೇಸಸ್, ನನಗೆ ಕ್ರೈಮು ಭಾಳ ಇಂಟ್ರೆಸ್ಟ್ ಇತ್ತು ಬಿಗಿನಿಂಗಿಂದ. ಪೊಲೀಸ್ ಇಲಾಖೆಗೆ ಸೇರೋಕ್ಕಿಂತ ಮೊದಲು ನನಗೆ ಭಾಳ ಕ್ರೈಮ್ಸ್ ಓದ್ತಾ ಇದ್ದೆ.
ಹ್ಮ್
ಜೇಮ್ಸ್ ಹೆಡ್ಲಿ ಚೇಸ್ ಅಂತ ಒಂದು ಇಂಗ್ಲೀಷ್ ನಾವಲ್ ಬರ್ತಿತ್ತು, ಭಾಳ ಥ್ರಿಲ್ಲಿಂಗ್ ಸ್ಟೋರೀಸ್ ಅದು. ಆಮೇಲೆ ಜೇಮ್ಸ್ ಬಾಂಡ್ ಮೂವೀಸ್ ನೋಡೋದು, ಈ ಸಿನಿಮಾಗಳು ನೋಡೋದು, ಕ್ರೈಮ್ಸ್ ಬಗ್ಗೆ ಭಾಳ ನನಗೆ ಇಟಾಲಿಯನ್ ಜಾಬ್ ಅಂತ ಒಂದು ಮೂವಿ ಇತ್ತು ಡ್ರಗ್ಸ್ ಬಗ್ಗೆ.
ಹ್ಮ್ ಹ್ಮ್ ಹ್ಮ್
ಇವೆಲ್ಲ ನನಗೆ ಕ್ರೈಮ್ಸು ನನಗೆ ಭಾಳ ಇಂಟ್ರೆಸ್ಟ್ ಇತ್ತು. ಹಾಗೆ ಪೊಲೀಸ್ ಇಲಾಖೆಗೆ ಸೇರಿದೆ. ಅಂದರೆ ಫಸ್ಟ್ ನಾನು 7 ವರ್ಷ ಟ್ರಾಫಿಕ್ ಹಾಕ್ಬಿಟ್ರು ನಾನು ತೊಗೊಂಡೋಗಿ ಟ್ರಾಫಿಕ್ಕಿಗೆ ಎನ್ಫೋರ್ಸ್ಮೆಂಟ್.
ಟ್ರಾಫಿಕ್, ಸಂಚಾರ ಪೊಲೀಸರು
ಅದೇನು ರಸ್ತೆಯಲ್ಲಿ ನಿಂತ್ಕೊಳ್ಳೋದು, ನಾನು ಯಾರೋ ಬರ್ತಾನೆ, ಹೆಲ್ಮೆಟ್ ಇಲ್ಲ ಹಿಡ್ಕೊ, ಲೈಸೆನ್ಸ್ ಇದೆಯಾ, ನಿನ್ನ ಹೆಸರೇನು, ನಿಮ್ಮ ಅಪ್ಪನ ಹೆಸರೇನು, ಇದೇ ಬರ್ಕೊಂಡು 7 ವರ್ಷ ಆಯಿತು. ಬಟ್ ಅಲ್ಲಿ ನಾನು ಒಂದು ಚೈನ್ ಸ್ನ್ಯಾಚಿಂಗ್ ಕೇಸ್ ಹಿಡಿದೆ ಬೆಂಗಳೂರು ನಗರದಲ್ಲಿ. ಒಂದು 2.5 ವರ್ಷಗಳ ಕಾಲ ಇಬ್ಬರು ಸಹೋದರರು ಮೋಟರ್ ಸೈಕಲ್ನಲ್ಲಿ ಬಂದು ಚೈನ್ ಸ್ನ್ಯಾಚಿಂಗ್ ಮೊಟ್ಟ ಮೊದಲ ಬಾರಿಗೆ ಬೆಂಗಳೂರಿನಲ್ಲಿ ಆ ಕ್ರೈಮ್ಸ್ ಆಗಿದ್ದು. ಅಲ್ಲಿವರೆಗೆ ಸೈಕಲನ್ನು ಸ್ನ್ಯಾಚ್ ಮಾಡೋರು, ಮೋಟರ್ ಸೈಕಲ್ ಬಂದು ಸ್ನ್ಯಾಚ್ ಮಾಡುತ್ತಿರಲಿಲ್ಲ.
First case sir,
First case ಅದು ಸೀರಿಯಸ್ ಆಗಿ ನಡೆದ್ಬಿಡ್ತು. 50-60 ಕೇಸ್ ಮಾಡಿಬಿಟ್ರು ಒಂದು ಎರಡು, ಅವರೇ ಬ್ರದರ್ಸೇ.
ಅವರೇ? ಓ
ಅದು ಒಂದು 30-35 ದಿವಸ ಬಿಟ್ಟು ಮಾಡೋರು, ಅಫೆನ್ಸ್ ಮಾಡೋರು.
ಓ,
ಈ ಅಮಾವಾಸ್ಯೆ ದಿವಸನೇ ಹೆಚ್ಚು ಕಮ್ಮಿ ಹತ್ತತ್ರ ಮಾಡೋರು.
ಏನು ಉದ್ದೇಶ ಸರ್ ಅದು?
ಅದು ಭಾಳ ಈಸಿ. ಗೋಲ್ಡ್ ಆವಾಗ ಎಷ್ಟು ಒಂದು 3,000ನೋ 4,000ನೋ ಸಾವಿರನಿಗೆ ಅಷ್ಟು ಇತ್ತೇನೋ.
ಹಾಂ.
ಚೈನ್ಸ್ ಒಂದೇ ಸರಿ ಕಿತ್ಬಿಡೋರು, ಹೋಗ್ಬಿಟ್ಟು ಮಾರ್ಬಿಡೋರು, ಅಡ ಇಟ್ಬಿಡೋರು.
ಹ್ಞೂ.
ಅದರಲ್ಲಿ ಅಂದರೆ ಒಂದು 50-60, ನಾನು ಹಿಡಿದಿದ್ದಾಗ 52 ಕೇಸ್ ಡಿಟೆಕ್ಟ್ ಮಾಡಿದ್ದು, ಇಬ್ಬರೇ ಬ್ರದರ್ಸ್ ಮಾಡಿದ್ದು.
ಓ,
ಅದರಲ್ಲಿ 49 ಮಾಂಗಲ್ಯ ಸೂತ್ರ ಕಿತ್ಬಿಟ್ಟಿದ್ರು.
49 ಸರ್, ಬರೀ ಮಾಂಗಲ್ಯ ಸರನೇ.
49 ಕೇಸ್ ಮಾಂಗಲ್ಯ ಸೂತ್ರ. ಸೊ ಇದನ್ನು ಹಿಡಿದಾಗ ನನಗೆ ರಾಷ್ಟ್ರಪತಿಗಳ ಗ್ಯಾಲಂಟ್ರಿ ಮೆಡಲ್ ಕೊಟ್ಟರು. ನಾನು ಅವ್ರಿಗೆ ಚೇಸ್ ಮಾಡ್ಕೊಂಡು ಹೋಗಿ ಗುಂಡು ಹೊಡೆದು, ಸಿನಿಮಾ ಥರ ಎಡಗೈಯಲ್ಲಿ ಗುಂಡು ಹೊಡೆದು, ಕೊನೆಗೆ ಅವರು ಮೋಟರ್ ಸೈಕಲ್ ಡಿಕ್ಕಿ ಹೊಡೆದು ಬೀಳಿಸಿ, ಅವರು ಚಾಕುನಲ್ಲಿ ನನ್ನ ಕೈ ತೆಗೆದು ಬಿಡ್ತಾರೆ.
ಓ
ಫೈಟ್ ಮಾಡಿ ಹಿಡಿದ್ವಿ ನಾವು.
ಸರ್, ನಿಮ್ಮೇಲೂ ಹಲ್ಲೆ ಮಾಡೋಕ್ಕೆ?
ನಾನು ಹೌದು, ಅದೇ ಫಸ್ಟ್ ಟೈಮ್ ಹಲ್ಲೆ ಮಾಡಿದ್ದು.
ಓ.
ನನಗೆ ಗೊತ್ತಿತ್ತು ಇವ್ರು ಹಲ್ಲೆ ಮಾಡ್ತಾರೆ ಅಂತ.
ಹ್ಞೂ ಹ್ಞೂ ಹ್ಞೂ
ಯಾಕೆಂದ್ರೆ ನಾನು ಅದ್ರ ಬಗ್ಗೆ ಭಾಳಷ್ಟು ಇತ್ತೊಂಡು ಇನ್ವೆಸ್ಟಿಗೇಷನ್ ಮಾಡಿ ನಾನು ಹಿಡಿದಿದ್ದು.
ಹ್ಞೂ ಹ್ಞೂ ಹ್ಞೂ.
ಏನೋ ರ್ಯಾಂಡಮ್ ಆಗಿ ಹಿಡಿಯೋಕ್ಕಾಗಿಲ್ಲ.
ಅಷ್ಟು ಈಸಿ ಅಲ್ವಲ್ಲ ಸರ್, ಅಷ್ಟೊಂದು ಕೇಸ್ಗಳು ಮಾಡಿದ್ದಾರೆ.
ಯಾಕೆಂದರೆ ಇಡೀ ಬೆಂಗಳೂರು ನಗರದ ಪೊಲೀಸ್ನವರು ಅದರ ಹಿಂದೆ ಬಿದ್ದಿದ್ದರು. ಆ ಒಂದು ವ್ಯೂಹ ರಚನೆ ಮಾಡಿದರು ಕಮಿಷನರು, ಒಂದು ಪ್ಲ್ಯಾನ್ ಮಾಡಿದ್ದು.
ಓ, ಓಕೆ ಓಕೆ. ಹ್ಞೂ ಹ್ಞೂ.
ಆ ಪ್ಲ್ಯಾನಿಗೆ ಆಪರೇಷನ್ ಟೈಗರ್ ಅಂತ ಹೆಸರು ಕೊಟ್ಟಿದ್ದರು. ಆ ಹೆಸರೇ ನನಗೆ ಬಂದಿದ್ದು ಟೈಗರ್ ಅಂತ.
ಆಪರೇಷನ್ ಟೈಗರ್. ಓ, ಟೈಗರ್ ಅಂತ ಹೆಸರು ಬರೋಕ್ಕೆ ಈ ರೀಸನ್ ಇದೆ.
ಅದೇ ಕಾರಣ ಆಪರೇಷನ್ ಟೈಗರ್ ಅಂತ.
ಎಸ್.
ಸೊ ಆವಾಗ ಕೇಸ್ ಆದಮೇಲೆ ನಾನು ಒಂದು ಸರಿ ಆಮೇಲೆ ಕಮಿಷನರ್ ಭಾಳ, ಆಗ PG Harlankar ಅಂಥೇಳಿ ಭಾಳ ಒಳ್ಳೆಯ ಪೊಲೀಸ್ ಕಮಿಷನರ್, ಪ್ರಾಮಾಣಿಕ ಅಧಿಕಾರಿ.
ಹ್ಞೂ.
ಅವರು ನಮ್ಮನ್ನು ಕರೆಸಿ, ನೀವು ನಂಬಲ್ಲ, ನನ್ನನ್ನು ಪಕ್ಕದಲ್ಲಿ ಕೂರಿಸ್ಕೊಂಡು ಪ್ರೆಸ್ ಕಾನ್ಫರೆನ್ಸ್ ಮಾಡಿದರು ನಮ್ಮ ಕಾನ್ಫರೆನ್ಸ್ ಹಾಲಲ್ಲಿ. ಅದೇ ಮೊದಲು ಅದೇ ಕೊನೆ ನೋಡಿ ಪೊಲೀಸ್ ಇಲಾಖೆಯಲ್ಲಿ ಒಬ್ಬ ಕಮಿಷನರು, ನನಗೆ 5 ರ್ಯಾಂಕು ಮೇಲೆ ಅವರು, ನಾನು ಸಬ್ ಇನ್ಸ್ಪೆಕ್ಟ್ರು, ಅವರು ಪೊಲೀಸ್ ಕಮಿಷನರು.
ಹಾಂ, Police commissioner.
ಪಕ್ಕದಲ್ಲಿ ಕೂರಿಸಿ, ನನ್ನ ಕಾನ್ಸ್ಟೇಬಲ್ನ ಪಕ್ಕದಲ್ಲಿ ಕೂರಿಸಿ, ನನ್ನ ಜೊತೆ ಒಬ್ಬರು ಕಾನ್ಸ್ಟೇಬಲ್ ಇದ್ದರು, ಅಲ್ಲಾ ಬಕ್ಷ್ ಅಂತ, ಅವರನ್ನು ಪಕ್ಕದಲ್ಲಿ ಕೂರಿಸಿ ನನಗೆ ಮೈಕ್ ಕೊಟ್ಬಿಟ್ರು.
ಹಾಂ ಹಾಂ.
ಎಲ್ಲ ಪ್ರೆಸ್ನವರು ಮತ್ತು ಎಂಟೈರ್ ಬ್ಯಾಂಗ್ಳೂರ್ ಸಿಟಿ DCPಗಳು, ACPಗಳು, ಇನ್ಸ್ಪೆಕ್ಟ್ರು, ಸಬ್ ಇನ್ಸ್ಪೆಕ್ಟ್ರು, ಇಡೀ ಹಾಲು ಒಂದು 200-300 ಜನ ಆಫೀಸರ್ಸ್ ಇದ್ದರು. ಮುಂದೆ ಎಲ್ಲ ಪ್ರೆಸ್ನವರು, ಇಡೀ ಬೆಂಗಳೂರು ಸಿಟಿ ಪ್ರೆಸ್ನವರು. ಮೈಕ್ ನನಗೆ ಕೊಟ್ಬಿಟ್ರು. Ashok, you are the hero of today, you explain how you caught the culprits ಅಂಥೇಳಿ ಮೈಕ್ ಕೊಟ್ಬಿಟ್ರು ನನಗೆ.
ರೋಮಾಂಚನ ಆಗುತ್ತೆ ಸರ್ ಕೇಳಿದ್ರೆ.
ಅಯ್ಯೋ, ಫಸ್ಟ್ ಆಫ್ ಆಲ್ ಅವ್ರ ಹತ್ರ ಕೂತ್ಕೊಳ್ಳೋದೇ ರೋಮಾಂಚನ ನಿಮಗೆ.
ಹೌದು.
ಆಮೇಲೆ ನನಗೆ ಇಡೀ ಆಫೀಸರ್ಸ್ ನೋಡಿದಾಗ ಏನು ಮಾತಾಡಬೇಕು ಅಂತ ಗೊತ್ತಾಗಲಿಲ್ಲ. ಬಟ್ ನಡೆದ ಘಟನೆನ ನಾನು ಎಲ್ಲ ವಿವರಿಸಿದೆ, ಭಾಳ ಚೆನ್ನಾಗಿ ಕ್ಲೀನಾಗಿ ವಿವರಿಸಿದೆ. ಮತ್ತು ಕೆಲವರು ಡೌಟ್ಸ್ ಇದ್ದರು ಕೇಳಿದ್ರು ಪ್ರೆಸ್ನವರು, ಎಲ್ಲ ಆನ್ಸರ್ ಮಾಡಿದೆ. ಮತ್ತು ಭಾಳ ಅದನ್ನು ನನ್ನ ಜೀವನದಲ್ಲಿ ಮರೆಯೋಕ್ಕಾಗಲ್ಲ. ಅದು ನೋಡಿ, ಮೊಟ್ಟ ಮೊದಲ ಬಾರಿ ಒಬ್ಬ ಸಬ್ ಇನ್ಸ್ಪೆಕ್ಟ್ರು ಕಾನ್ಸ್ಟೇಬಲ್ನ ಕಮಿಷನರ್ ಪಕ್ಕದಲ್ಲಿ ಕೂರಿಸಿ ಪ್ರೆಸ್ ಕಾನ್ಫರೆನ್ಸ್ ಮಾಡಿದ್ದು. ಆಮೇಲೆ 52 ಕೇಸು ಚೈನ್ ಸ್ನ್ಯಾಚಿಂಗ್ ಕೇಸ್ನ ರಿಕವರಿ ಮಾಡಿ ಕೋರ್ಟಿಂದ ಆರ್ಡ್ರ್ ತಗೊಂಡು ಆವತ್ತಿನ ಇವರು ಗೃಹ ಮಂತ್ರಿಗಳು ರಾಚಯ್ಯನವರು, ಬಿ ರಾಚಯ್ಯ ಅಂತಿದ್ದರು, ಅವರು ಅವರ ಸಮ್ಮುಖದಲ್ಲಿ ಆ 52 ಜನ ಹೆಣ್ಮಕ್ಳಿಗೂ ಕರೆಸಿ ಎಲ್ರಿಗೂ ಆ ಒಡವೆನ ವಾಪಸ್ ಕೊಟ್ಟರು.
ಹ್ಞೂ
ಅದರಲ್ಲಿ 49 ಜನ ಮಹಿಳೆಯರು ಬಂದು ನನ್ನ ಕಾಲು ಮುಟ್ಟಿ ನಮಸ್ಕಾರ ಮಾಡೋದು, ನನಗಿಂತ ವಯಸ್ಸಾದವರು. ಆಗ ನನಗನ್ನಿಸ್ತು, ಪೊಲೀಸ್ನಲ್ಲಿ ಒಳ್ಳೆ ಕೆಲಸ ಮಾಡಿದ್ರೆ ಜನ ಸಾರ್ವಜನಿಕರು ಪೂಜೆ ಮಾಡ್ತಾರೆ ಅಂತ. ಅಲ್ಲಿಂದ ನಾನು ಕಮಿಷನರ್ ಕರೆದು ನಾನು ಕೇಳಿದ್ರು, ಅಶೋಕ್, ಬೆಂಗಳೂರು ನಗರದಲ್ಲಿ ನಿನಗೆ ಯಾವ ಪೊಲೀಸ್ ಸ್ಟೇಷನ್ ಬೇಕು ನಿನಗೆ ಪೋಸ್ಟಿಂಗ್ ಕೊಡ್ತೀನಿ ಅಂತ.
ಹ್ಞೂ
ಆಗ ನಾನು ಹೇಳಿದೆ, ಸರ್ ನನಗೆ ಪರ್ಟಿಕ್ಯುಲರ್ ಈ ಸ್ಟೇಷನ್ ಅಂತಿಲ್ಲ, ನನಗೆ ಟ್ರಾಫಿಕ್ ಬೇಡ ಸರ್, ನನಗೆ ಟ್ರಾಫಿಕ್ ಸಾಕಾಗ್ಬಿಟ್ಟಿದೆ, ನಿನ್ನ ಹೆಸರು ನಿಮ್ಮ ಅಪ್ಪನ ಹೆಸರು ಬರೆದು ಬರೆದು ನನಗೆ ಕ್ರೈಮ್ಸ್ ಅಪರಾಧದ ಬಗ್ಗೆ ಭಾಳ ಇಂಟ್ರೆಸ್ಟ್ ಇದೆ ಸರ್, ನನಗೆ ಏನೇ ಕ್ರೈಮ್ ಸಬ್ ಇನ್ಸ್ಪೆಕ್ಟರ್ ಕೆಲಸ ಕೊಡಿ ಅಂದಾಗ, ಇಲ್ಲ ನಿನಗೆ ಲಾ ಆ್ಯಂಡ್ ಆರ್ಡರ್ ಕ್ರೈಮ್ ಎರಡೂ ಸೇರಿ ಕೊಡ್ತೀನಿ ಅಂತ ವೈಯಾಲಿ ಕಾವಲ್ ಕೊಟ್ಟರು.
ಹ್ಞೂ
ಅಲ್ಲಿ 68 ಜನ ರೌಡಿಗಳಿದ್ದರು, ಕೊತ್ವಾಲ್ ರಾಮಚಂದ್ರ 68.
68 sir. Okay.
So ಅಲ್ಲಿ ನನ್ನ ವೃತ್ತಿ ಜೀವನ ಕ್ರೈಮ್ಸ್ ಮತ್ತು ಲಾ ಆ್ಯಂಡ್ ಆರ್ಡ್ರಲ್ಲಿ ಶುರುವಾಯಿತು. ಹಾಗೆ ನಾನು ಭಾಳಷ್ಟು ಒಳ್ಳೊಳ್ಳೆ ಬ್ಯಾಂಗ್ಳೂರು ಸೆನ್ಸೇಷನಲ್ ಕೇಸ್, ಯಾರೂ ಪತ್ತೆ ಮಾಡಲಾಗದಂಥ ಕೇಸುಗಳನ್ನು ನಾನು ಪತ್ತೆ ಮಾಡಿದ್ದೀನಿ. ಭಾಳ ಬೇರೆಯವರು ಮಾಡಿದ್ದಾರೆ, ಬಟ್ ನನ್ನದೇ ಒಂದು ಸ್ಟೈಲ್ ಇತ್ತು ಡಿಟೆಕ್ಟ್ ಮಾಡೋದ್ರಲ್ಲಿ. ಸೊ ಅದರಿಂದ ನನಗೆ ವಿಪರೀತ ಒಳ್ಳೆಯ ಹೆಸರು ಬಂತು. ಮತ್ತು ನನಗೂ I took it as a passion ಈ ವೃತ್ತಿನ.
Yes.
ಅದರಲ್ಲಿ ನಾನು ಇವತ್ತು ನಿಮ್ಮ ಜೊತೆ ಒಂದು ಕೇಸು ಹೇಳೋಕ್ಕೆ ಇಷ್ಟಪಡ್ತೀನಿ.
Please sir.
ಅದು 1988ನೇ ಇಸ್ವಿ. ನಾನು 77ಕ್ಕೆ ಸೇರಿ 84ರವರೆಗೆ ನಾನು ಟ್ರಾಫಿಕ್ನಲ್ಲೇ ಕೆಲಸ ಮಾಡಿಬಿಟ್ಟೆ.
Traffic.
86ರವರೆಗೆ.
ಹ್ಞೂ
86ಕ್ಕೆ ನನಗೆ ಲಾ ಆ್ಯಂಡ್ ಆರ್ಡರ್ ಕ್ರೈಮ್ಸ್ ಕೊಟ್ಟರು ಕಮಿಷನರು.
ಹ್ಞೂ ಹ್ಞೂ
ಸೊ ವೈಯಾಲಿ ಕಾವಲ್ ಫಸ್ಟ್ ಸ್ಟೇಷನ್ನಲ್ಲ. ಸೊ ಅಲ್ಲಿಂದ ನಾನು ಕ್ರೈಮ್ಸ್ ಪತ್ತೆ ಮಾಡ್ತಾ ಭಾಳ ಕೇಸಸ್ ಮಾಡೋದ್ರಲ್ಲಿ 88ನೇ ಇಸ್ವಿನಲ್ಲಿ ನಾನು ಒಂದು ದಿವಸ ನಮ್ಮ ACP ಅವರು ಮಿಸ್ಟರ್ ಮೊಹಮ್ಮದ್ ಇಕ್ಬಾಲ್ ಅಂತಿದ್ದರು, ತುಂಬ ಒಳ್ಳೆ police assistant commissioner ACP ನಮ್ಮ ಶೇಷಾರಿಪುರಮಲ್ಲಿ.
ಹ್ಞೂ
ಅವರು ನನಗೆ ಭಾಳ ಎನ್ಕರೇಜ್ ಮಾಡೋರು. ಯಾಕೆಂದರೆ ಕೇಸ್ ಡಿಟೆಕ್ಟ್ ಮಾಡ್ತಾ ಇದ್ನಲ್ಲ, ಅವ್ರಿಗೂ ಒಂದು ಖುಷಿ, ನಮ್ಮ ಸಬ್ ಇನ್ಸ್ಪೆಕ್ಟರ್ ಒಳ್ಳೆ ಕೇಸಸ್ ಡಿಟೆಕ್ಟ್ ಮಾಡ್ತಾ ಇದ್ದಾರೆ, ಬೆಂಗಳೂರು ನಗರದ ಕೇಸು ಅಂತ.
ಹ್ಞೂ ಹ್ಞೂ
ಸೊ ಅವ್ರ ಜೊತೆ ಕೂತ್ಕೊಂಡು ಯಾವುದೋ ಒಂದು ಕೇಸ್ ಬಗ್ಗೆ ನಾನು ಮಾತಾಡ್ತಾ ಇದ್ದೆ ಅವ್ರ ಚೇಂಬರಲ್ಲಿ. ಸಂಜೆ ಸುಮಾರು ಒಂದು 6, 7, 7:30, 8 ಗಂಟೆ ಆಗ್ತಾ ಬಂದಿತ್ತು. ಯಾರೋ ಒಬ್ಬರು ಓಡ್ ಬಂದರು ಚೇಂಬರ್ಗೆ, ಅವ್ರದ್ದು ಮಾಡಿ ಮೇಲೆ ಇತ್ತು ಚೇಂಬರು.
ಹ್ಞೂ
ಬಂದು, ಸಾರ್ ಏನು ಸಾರ್ ನೀವು ಕೂತ್ಕೊಂಡು ಆರಾಮಾಗಿ ಮಾತಾಡ್ತಿದ್ದೀರ, ಅಲ್ಲಿ 4 ಕೊಲೆಗಳಾಗ್ಬಿಟ್ಟಿದೆ ಅಂತ, 4 ಮರ್ಡ್ರ್ ಆಗಿದೆ ಅಂತ.
4 ಮರ್ಡ್ರು ಸರ್.
ನಾವು ಒಂದು ಮರ್ಡ್ರ್ ಆಗೋಕ್ಕೆ ಗಾಬರಿ ಆಗ್ಬಿಡ್ತೀವಿ, 4 ಮರ್ಡ್ರ್ ಅಂದ್ರೆ ನಮ್ಮ ACP ತಡಬಡಿಸ್ಬಿಟ್ರು, ನಾನು ತಡಬಡಿಸ್ ಎಲ್ಲಪ್ಪ ಅಂತ ಓಡ್ ಬಂದು ಅವ್ರ ಜೀಪಲ್ಲಿ ಕೂತ್ಕೊಂಡು ಅವನು ಕೂರಿಸ್ಕೊಂಡು ಬಂದ್ವಿ.
4 ಮರ್ಡ್ರ್.
ಅದೆಲ್ಲ ಬಂತು ಅಂದರೆ ನಮ್ಮದು ಶೇಷಾದ್ರಿಪುರಂ ಪೊಲೀಸ್ ಸ್ಟೇಷನಿಂದ ಮೇಲೆ ಬಂದರೆ ಕುಮಾರ ಪಾರ್ಕ್ ಅಂತಿದೆ.
ಕುಮಾರ ಪಾರ್ಕ್ ಇದೆ.
ಕುಮಾರ ಪಾರ್ಕ್ನಲ್ಲಿ ಅಶೋಕ ಹೋಟೆಲ್ ಇದೆಯಲ್ಲ, ಅದ್ರ ಬ್ಯಾಕ್ ಸೈಡಲ್ಲಿ ಒಂದು ರೈಲ್ವೆ ಟ್ರ್ಯಾಕ್ ಹೋಗುತ್ತೆ, ಚೆನ್ನೈಗೆ ಹೋಗುತ್ತೆ ರೋಡ್ ಅದು, ನಮ್ಮ ರೈಲ್ವೆ ಸ್ಟೇಷನಿಂದ ರೈಲ್ವೆ ಟ್ರ್ಯಾಕ್.
ಹ್ಞೂ ಹ್ಞೂ ಹ್ಞೂ
ಆ ಟ್ರ್ಯಾಕ್ದು ಈ ಕೆಳಭಾಗದಲ್ಲಿ ಒಂದು ರೋ ಆಫ್ ರೋಡಲ್ಲಿ ಮನೆಗಳಿದೆ. ತುಂಬ ಶ್ರೀಮಂತಿಕೆ ಇರೋ ಮನೆಗಳು ಆವಾಗ ಆ ಕಾಲದಲ್ಲಿ ಎಲ್ಲ ದೊಡ್ಡ ದೊಡ್ಡ ಮನೆಗಳು. ಒಂದು ಮನೆ ಹತ್ರ ಬಂದು ನಿಲ್ಲಿಸ್ದ ಅವನು, ಸರ್ ಇಲ್ಲೇ ಇದೇ ಮನೆ ಸರ್ ಅಂತ. ಅವ್ರದ್ದು 5 ಮಾಡಿ ಇತ್ತು ಆ ರೋಡ್ನಲ್ಲಿ, ಸ್ವಲ್ಪ ದೊಡ್ಡ ಮನೆ, ಶ್ರೀಮಂತ ಮನೆ.
ಓಕೆ.
ಆಮೇಲೆ ನಾವೆಲ್ಲ ಹತ್ತು ಹೋದ್ವಿ, ಜನ ಸ್ವಲ್ಪ ಸ್ವಲ್ಪ ಸೇರಿದರು. ಜೊತೆಗೆ ಆ jurisdiction sub inspector Love Kumar ಅಂತಿದ್ರು ಆವಾಗ, ಅವರು ಭಾಳ ಒಳ್ಳೆಯ ಪೊಲೀಸ್ ಅಧಿಕಾರಿ.
ಹ್ಞೂ ಹ್ಞೂ
ಅವರು ಸಬ್ ಇನ್ಸ್ಪೆಕ್ಟ್ರು. ಇನ್ಸ್ಪೆಕ್ಟ್ರು ಸುರೇಂದ್ರ ನಾಯ್ಕ್ ಅಂತಿದ್ದರು, ಅವರು ಬಂದರು. ಎಲ್ಲ ಬಂದು ನಾವೆಲ್ಲ ಮನೆ ಒಳಗಡೆ ಹೋಗಿ ನೋಡುವಾಗ 5ನೇ ಮಾಡಿನಲ್ಲಿ 4 ಬಾಡಿಗಳು ಬಿದ್ದಿದೆ. ಇವನು ಹೇಳಿದ ಕರೆಕ್ಟು, ಅಂದರೆ 4 ಜನ ಸತ್ತೋಗಿರಲಿಲ್ಲ.
ಹ್ಞೂ
ಒಬ್ಬ ಮಹಿಳೆ ಆವಾಗ ಸುಮಾರು ಒಂದು 60 ವರ್ಷ ಆಗಿತ್ತು, ಒಂದು ವೃದ್ಧೆ. ಅವಳು ಬೆಡ್ರೂಮಲ್ಲಿ ಸತ್ತು ಬಿದ್ದಿದ್ಲು.
ಹ್ಞೂ
ಮೈ ಮುಟ್ಟಿ ನೋಡಿದ್ರೆ ತಣ್ಣಗಾಗ್ಬಿಟ್ಟಿತ್ತು.
ಹ್ಞೂ
ನಾವು ಪೊಲೀಸ್ ಅಧಿಕಾರಿಗಳು ಯಾವುದೇ ಒಂದು ಸ್ಪಾಟಿಗೆ ಹೋದಾಗ ಫಸ್ಟು ಆ ಮೈ ಮುಟ್ಟಿ ನೋಡ್ಬೇಕು ನಾವು ಬಿದ್ದಿರೋ ಅವ್ರನ್ನ.
ಹ್ಞೂ ಹ್ಞೂ
ಸತ್ತೋಗಿ ಕೆಲವರು ಸತ್ತಿರಲ್ಲ, ಉಸಿರಾಡ್ತಾ ಇರ್ತಾರೆ, ಗೊತ್ತಾಗೋಲ್ಲ, ಸ್ವಲ್ಪ ಅನ್ಕಾನ್ಷಿಯಸ್ ಆಗಿರ್ತಾರೆ, ಪಲ್ಸ್ ಹೊಡಿತಾ ಇರುತ್ತೆ.
ಉಸಿರಾಡ್ತಾ ಇರುತ್ತೆ, ಕಾನ್ಷಿಯಸ್ ಇರಲ್ಲ ಅಷ್ಟೇ. ಹ್ಞೂ ಹ್ಞೂ
ಆಮೇಲೆ ನಾವು ಇದರಲ್ಲಿ ಒಂದು ಇನ್ನೊಂದು ಹುಡುಗ, ಒಂದು ಭಾಳ ಸ್ಟ್ರಾಂಗ್ ಹುಡುಗ, ಅವನು ಶರ್ಟ್ ಗಿರ್ಟೆಲ್ಲ ಹರಿದೋಗಿತ್ತು ನೋಡುವಾಗ, ಏನೋ ಹೊಡೆದಾಟ ಮಾಡ್ದಂಗೆ ಇತ್ತು ಅಲ್ಲಿ.
ಹ್ಞೂ ಹ್ಞೂ
ಅವನು ಸತ್ತೋಗಿದ್ದ. ಅವನು ಮುಟ್ಟಿದ್ರೆ ಅವನ ಮೈ ತಣ್ಣಗಾಗಿತ್ತು. ಆಮೇಲೆ ಇನ್ನೊಬ್ಬನ ಮೈ ಬಿಸಿ ಇತ್ತು, ಇನ್ನೊಂದು ಒಂದು 14 ವರ್ಷದ ಹುಡುಗ, ಅವನ ಮೈ ಬಿಸಿ ಇತ್ತು.
ಹ್ಞೂ
ಮತ್ತು ಅಡುಗೆ ಮನೆಯಲ್ಲಿ ಒಂದು ಹೆಣ್ಮಗಳು ಬಿದ್ದಿದ್ಲು, ಕೆಲಸದವಳು ಅವಳು ಮೈ ಬಿಸಿ ಇತ್ತು.
ಹ್ಞೂ ಹ್ಞೂ
ನಾನು ಅವ್ರಿಗೆ ಹೇಳಿದೆ, ಸರ್ ಇವರು ಜೀವ ಇದ್ದಂಗಿದೆ ಅಂತ. ಇಮ್ಮಿಡಿಯೇಟ್ ಅವರಿಬ್ಬರನ್ನ ಎತ್ಕೊಂಡು ಅಲ್ಲಿ ಹೊರಗಡೆ ಜೀಪಿಗೆ ಹಾಕಿ KCG general ಹಾಸ್ಪಿಟ್ಲಿಗೆ ಕಳಿಸಿದ್ವಿ.
ಹ್ಞೂ
ಅಲ್ಲಿ ಅವ್ರಿಗೆ ಆಕ್ಸಿಜನ್ ಎಲ್ಲ ಕೊಟ್ಟು ಇಂಜೆಕ್ಷನ್ ಎಲ್ಲ ಕೊಟ್ಟು ಉಳಿಸ್ಬಿಟ್ರು, ಅವರಿಬ್ಬರು ಬದುಕೊಂಡ್ಬಿಟ್ರು.
ಹ್ಞೂ
ಇದು ಅಡುಗೆ ಮನೇಲಿ ಬಿದ್ದಿದ್ದು ಕೆಲಸದವಳ ಹೆಸರು ಭಾಗ್ಯ ಅಂತ.
ಹ್ಞೂ
ಆಕೆ ಒಂದು 13, 14, 15 ವರ್ಷ ಇದ್ದಿದ್ವು ಹೆಣ್ಮಗಳು ಪಾಪ. ಆಮೇಲೆ ಈ ಹುಡುಗ ಸಂಜಯ್ ಅಂಥೇಳಿ 14, 15 ವರ್ಷದ, ಅವತ್ತು ಇವತ್ತು ಬದುಕಿದ್ದಾನೆ.
ಹ್ಞೂ
ಅಂದರೆ ಅವ್ರಿಗೆಲ್ಲ ಗಂಟ್ಲು ಅಮ್ಕಿದ್ರು ಏನೋ ಇದರಲ್ಲಿ, ಬಟ್ ಅವ್ರಿಗೆ ಇನ್ನೂ ಜೀವ ಇತ್ತು.
ಓಕೆ. ಹಾಂ. ಹ್ಞೂ
ಸೊ ಇವರಿಬ್ಬರು ಉಳ್ಕೊಂಬಿಟ್ರು. ಈ ವೃದ್ಧೆ ಮತ್ತು ಈಕೆ ಈ ಹುಡುಗ ಸತ್ತೋಗ್ಬಿಟ್ಟ.
ಹ್ಞೂ ಹ್ಞೂ ಹ್ಞೂ
ಈ ಹುಡುಗನ ಹೆಸರು, ಈ ಹೆಣ್ಮಗಳು, ಈ ವಯಸ್ಸಾದ ಹೆಣ್ಮಗಳು ಹೆಸರು ಸಾವಿತ್ರಿ ದೇವಿ ಅಂತ. ಈ 60 ವರ್ಷದ ಹೆಣ್ಮಗಳು ಸತ್ತೋಗಿದ್ದಲ್ಲ, ಸಾವಿತ್ರಿ ದೇವಿ.
ಸಾವಿತ್ರಿ ದೇವಿ. ಹಾಂ.
ಇವತ್ತು ಆ ಮನೆ ಇದೆ, ಸಾವಿತ್ರಿ ದೇವಿ ನಿವಾಸ ಅಂತ ಮನೆ ಇದೆ ಅಲ್ಲಿ.
ವೈಯಾಲಿಕಾವಲ್ ಲಿಮಿಟ್ಸ್ ಅಲ್ಲ ಸರ್?
ಇದು ಶೇಷಾದ್ರಿಪುರಂ ಲಿಮಿಟ್ಸ್. ಹೌದು.
ಶೇಷಾದ್ರಿಪುರಂ ಲಿಮಿಟ್ಸಲ್ಲಿ. ಓಕೆ.
ಆಮೇಲೆ ಇನ್ನೊಬ್ಬ ಹುಡುಗ ಸಂಜಯ್ ಅನ್ನೋ ಹುಡುಗ ಬದುಕಿಬಿಟ್ಟ.
ಹ್ಞೂ
ಇನ್ನೊಬ್ಬ ಹುಡುಗ ಸುನೀಲ್ ಅನ್ನೋನು ಸತ್ತೋಗ್ಬಿಟ್ಟಿದ್ದ.
ಹ್ಞೂ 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 ಹ್ಞೂ
ಭಾಳ ಸ್ಮಾರ್ಟ್ ಹುಡುಗ, ಅವನದು ಫೋಟೋ ಇವಾಗಲೂ ಇದೆ ನನ್ನ ಹತ್ರ. ಆತ ಸತ್ತೋಗ್ಬಿಟ್ಟಿದ್ದ. ಸೊ 2 ಡೆತ್ ಆಗಿತ್ತು.
ಹ್ಞೂ
ಆಮೇಲೆ ನಾವು ಇಮಿಡಿಯೇಟ್ ಡಾಗ್ ಸ್ಕ್ವಾಡ್ ಕರೆಸಿದ್ವಿ, ಫಿಂಗರ್ ಪ್ರಿಂಟ್ಸ್ ಕಳಿಸಿದ್ವಿ. ಆವಾಗ ಇಮಿಡಿಯೇಟ್ ಬಂದ್ಬಿಡ್ತಿತ್ತು FSLಇಂದ. ಆಮೇಲೆ ಎಲ್ಲ ನೋಡಿದಾಗ ಒಟ್ಟಿನಲ್ಲಿ ಆ ಬೆಡ್ರೂಮ್ನಲ್ಲಿ ಈ ಹೆಣ್ಮಗಳದು, ಈ ವಯಸ್ಸಾದ ಹೆಣ್ಮಗಳದು ಇದು ಗಾಡ್ರೇಜ್ ಓಪನ್ ಆಗಿತ್ತು, ಎಲ್ಲ ಚಲ್ಲಾಪಲ್ಲಿ ಆಗಿತ್ತು. ನೋಡುವಾಗ ಮರ್ಡರ್ ಫಾರ್ ಗೈನ್ ಅಂತ ಹೇಳ್ತೀವಿ ನಾವು.
ಹ್ಞೂ
ಈ ಮರ್ಡರ್ಸಲ್ಲಿ ಒಂದೊಂದು ಮೋಡಸ್ ಆಪರೆಂಡಿ ಇದೆ. This is murder for gain, ಅಂದರೆ ಕೊಲೆ, ಹಣಕ್ಕೋಸ್ಕರ ಕೊಲೆ ಮಾಡಿರೋದು.
ಹ್ಞೂ ಹ್ಞೂ ಹ್ಞೂ
ಸೊ ಒಟ್ಟಿನಲ್ಲಿ ಆಮೇಲೆ ಜೊತೆಗೆ ಈ ತೆಳುವಾದ ಒಂದು ಕೆಂಪು ಟವಲ್ ಬರುತ್ತೆ ತೆಳುವಾಗಿರೋದು, ಅದಕ್ಕೆ ಚಾಲೆಮುಂಡು ಅಂತೀವಿ ನಮ್ಮ ಕಡೆ ಕೊಡಗಿನ, ಮತ್ತು ಅದು ಕೇರಳ ಕಡೆ ಜಾಸ್ತಿ ಯೂಸ್ ಮಾಡ್ತಾರೆ, ಇಲ್ಲಿ ಕರ್ನಾಟಕದಲ್ಲಿ ಕಡಿಮೆ ಆ ಕಲರ್ ಬಣ್ಣದ್ದು.
ಹ್ಞೂ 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 ಹ್ಞೂ
ಅದು ಬಿದ್ದಿತ್ತು, ಅದು ಒಂದು 5-6 ಬಿದ್ದಿತ್ತು.
ಹ್ಞೂ ಹ್ಞೂ
ಅಂದರೆ ಒಟ್ಟಿನಲ್ಲಿ ಒಂದು 4-5 ಜನ ಬಂದು ಮರ್ಡರ್ ಮಾಡ್ದಂಗೆ ಕಾಣ್ತಾ ಇತ್ತು ಇನ್ಸಿಡೆಂಟ್ ನೋಡುವಾಗ.
ಹ್ಞೂ.
ಒಬ್ಬೊಬ್ಬರು ಕುತ್ತಿಗೆನ ಇದರಿಂದನೇ ಇದು ಮಾಡಿದ್ದಾರೆ ಅವರು. ಈ ಥ್ರಾಟ್ಲಿಂಗ್ ಅಂತ ಹೇಳ್ತೀವಿ.
ಅಂದರೆ ಕತ್ತು ಟವಲ್ಲಿಂದ. ಓಕೆ ಓಕೆ. ಹಾಂ
ಕತ್ತನ್ನು ಅದು ಸಣ್ಣಕ್ಕೆ ಹಗ್ಗದ ಥರ ಮಾಡಿ ಸುತ್ತಿ ಉಸಿರುಗಟ್ಟಿಸಿ ಸಾಯಿಸಿರೋದು.
ಹಾಂ ಸರಿ ಸರ್.
ಸೊ ಬಾಡಿಗಳೆಲ್ಲ ಬಿದ್ದಿತ್ತು, ಬಾಡಿ 2 ಡೆತ್ ಆಗಿತ್ತು. ಆಮೇಲೆ ಎಲ್ಲ ಫೋಟೋ ಎಲ್ಲ ತೆಗೆದು, ಆಮೇಲೆ ಫಿಂಗರ್ ಪ್ರಿಂಟ್ಸ್ ಅವರು ಬಂದು ಎಲ್ಲ ಫಿಂಗರ್ ಪ್ರಿಂಟ್ಸು ಕೆಲಸ ಮಾಡ್ತಿದ್ರು. ಡಾಗ್ ಸ್ಕ್ವಾಡ್ ಏನು ಮಾಡ್ತು, ಬಂತು ಅಲ್ಲಿ ಬಟ್ಟೆ ಬಿದ್ದಿತ್ತಲ್ಲ ಕೆಂಪು ಇದು, ಅದನ್ನು ಸ್ಮೆಲ್ ಮಾಡಿಸ್ತಾರೆ.
ಹ್ಞೂ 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 ಹ್ಞೂ
ಅದನ್ನು ಸ್ಮೆಲ್ ಮಾಡಿಸ್ಬಿಟ್ಟಾಗ ಅದು ಓಡೋಕ್ಕೆ ಶುರು ಮಾಡ್ತು. ನಾನು ಕೆಲವು ಕಾನ್ಸ್ಟೇಬಲ್ ಅದ್ರ ಜೊತೆ ಓಡಿದ್ವಿ.
ಹ್ಞೂ.
ಅದು ಹೊರಗಡೆ ಬಂದು ರಸ್ತೆ ದಾಟಿ ಆ ರೈಲ್ವೆ ಟ್ರ್ಯಾಕ್ ಇದೆಯಲ್ಲ ಅದಕ್ಕೆ ಬಂತು.
ಹಾಂ ಸರ್.
ಅದಕ್ಕೆ ಬಂದು ರೈಲ್ವೆ ಟ್ರ್ಯಾಕ್ ಮೇಲೇ ಹೋಗೋಕ್ಕೆ ಶುರು ಮಾಡ್ತು.
ಹ್ಞೂ
ನೀವು ನಂಬಲ್ಲ, ಹಿಂದೆನೇ ನಾವು ಓಡಿ ಬಂದ್ವಿ, ನಾನು ಒಬ್ಬ ಕಾನ್ಸ್ಟೇಬಲ್.
ಹ್ಞೂ
ಅಲ್ಲಿ ಬಂದರೆ ಕಿನೋ ಟಾಕೀಸ್ ಹಿಂದ್ಗಡೆವರೆಗೂ ಬಂತು ಅದು.
ಹ್ಞೂ.
ಬಂದರೆ ಅಲ್ಲೊಂದು ಜುವೆಲ್ ಬಾಕ್ಸ್ ಬಿದ್ದಿತ್ತು ಅಲ್ಲಿ ಟ್ರ್ಯಾಕ್ ಮೇಲೆ, ರೈಲ್ವೆ ಟ್ರ್ಯಾಕ್ ಮೇಲೆ.
ಓ ಓಕೆ ಓಕೆ. ಹಾಂ ಹಾಂ.
ಅದನ್ನು ನೋಡಿದ್ರೆ ಅದರಲ್ಲಿ ಕೆಲವು ಕ್ಯಾಸೆಟ್ ಇತ್ತು. ಈ ಆಗ್ತಾನೆ ಈ ವಿಡಿಯೋ ಕ್ಯಾಸೆಟ್ ಥರ ಬಂದಿತ್ತು, ರೀಲ್ ಕ್ಯಾಸೆಟ್ಸ್ ಇತ್ತು.
ಕ್ಯಾಸೆಟ್, ರೀಲ್ ಕ್ಯಾಸೆಟ್ಗಳೆಲ್ಲ ಸ್ಟಾರ್ಟ್ ಆಗಿತ್ತು.
ಜೊತೆಗೆ ಕೆಲವು ಆರ್ಟಿಫಿಷಿಯಲ್ ಜುವೆಲ್ಸ್ ಇತ್ತು. ನೋಡುವಾಗ ಅದು ಜ್ಯುವೆಲರಿ ಬಾಕ್ಸ್.
ಹ್ಞೂ
ಸೊ ಈ ಮನೆಯಲ್ಲಿ ಅಪರಾಧ ಮಾಡಿ ಕೊಲೆ ಮಾಡಿ ಈ ಆಭರಣ ಇರುವ ಪೆಟ್ಟಿಗೆನ ತಗೊಂಡು ಓಡಿದ್ದಾರೆ ಕಳ್ಳರು.
ಹ್ಞೂ
ಆ ಟ್ರ್ಯಾಕ್ ಅಲ್ಲೂವರೆಗೂ ಹೋಗಿದ್ದು ನೋಡಿದ್ರೆ ನನಗನ್ನಿಸ್ತು ಮುಂದೆ ಹೋಗಿ ಮುಂದೆ ಸ್ವಲ್ಪ ದೂರ ಇನ್ನೊಂದು ಅರ್ಧ ಕಿಲೋಮೀಟ್ರ್ ಹೋದರೆ railway station, city railway station.
ಹ್ಞೂ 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 ಹ್ಞೂ
So ಕೊಲೆ ಮಾಡಿಬಿಟ್ಟು ರೈಲ್ವೆ ಸ್ಟೇಷನ್ಗೆ ಹೋಗಿದ್ದಾರೆ ಅಂತ ನಾವು ಅಲ್ಲಿಗೂ ಹೋದ್ವಿ.
ಹ್ಞೂ.
ಅಲ್ಲಿ ಹೋಗ್ಬಿಟ್ಟು ಯಾವುದು ಟ್ರೈನ್ ಈಗ ಹೋಗಿದೆ ಅಂದರೆ ಆವಾಗ 9:30 ಗಂಟೆಗೆ ಐಲ್ಯಾಂಡ್ ಎಕ್ಸ್ಪ್ರೆಸ್ ಅಂಥೇಳಿ ಟ್ರೈನ್ ಹೊರಟ್ಬಿಟ್ಟಿದೆ.
ಐಲ್ಯಾಂಡ್
ನಾವು ಹೋದಾಗ ಒಂದು 9:45 ಆಗಿತ್ತು ಅಲ್ಲಿಗೆ.
ಹ್ಞೂ
ಕಾಲು ಗಂಟೆ ಹಿಂದೆ ಐಲ್ಯಾಂಡ್ ಎಕ್ಸ್ಪ್ರೆಸ್ ಟ್ರೈನು ಕೇರಳಗೆ ಹೋಗಿದ್ದೆ, ಟ್ರಿವೇಂಡ್ರಮ್ಗೆ. ಸೊ ನಮಗೆ ಈ ಕೆಂಪು ಬಟ್ಟೆ ನೋಡಿ, ನಮಗೆ ಟೆಕ್ನಾಲಜಿ ಇಲ್ಲ ಆವಾಗ, ಈ GPS ಇಲ್ಲ, ಈ ಮೊಬೈಲ್ ಫೋನ್ ಇಲ್ಲ, ಆಮೇಲೆ CCTV ಇಲ್ಲ.
ಹ್ಞೂ.
ನಮ್ಮ ಬುದ್ಧಿವಂತಿಕೆ, ನಮ್ಮ ಥಿಂಕಿಂಗ್, ನಾವು ಯೋಚನೆ ಮಾಡಬೇಕು ಏನೇನು ಆಗಿರ್ಬೋದು, ಈ ಕೆಂಪು ಬಟ್ಟೆ ನೋಡಿದಾಗ ನನಗೆ, ನಾನು ಕೊಡಗಿನವನು, ನಮ್ಮ ಕಡೆ ಅದನ್ನು ಯೂಸ್ ಮಾಡ್ತಾರೆ ಜಾಸ್ತಿ, ಕೊಡಗಿನಲ್ಲಿ ಜಾಸ್ತಿ ಮಾಡ್ತಾರೆ, ಅದಕ್ಕೆ ಚಾಲೆ ಮುಂಡು ಅಂತೀವಿ ನಾವು.
ಹಾಂ ಹೌದು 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 ಸರ್, ಹೌದು. ಹ್ಞೂ
ಸೊ ಇದನ್ನು ನೋಡಿದಾಗ ನನಗನ್ನಿಸ್ತು ಇದು ಆ ಕಡೆ ಸೌತ್ ಅವರು ಬಂದು ಅಫೆನ್ಸ್ ಮಾಡ್ದಂಗಿದೆ. ಈ ಟ್ರೈನ್ ನೋಡಿದಾಗ ಟ್ರಿವೆಂಡ್ರಮ್ಗೆ ಹೋಗಿದೆ, ಐಲ್ಯಾಂಡ್ ಎಕ್ಸ್ಪ್ರೆಸ್.
ಹ್ಞೂ. ಹಾಂ ಹಾಂ.
ಸೊ ಇದಕ್ಕೆ ಅಡ್ಜಸ್ಟ್ ಮಾಡಿ ಮರ್ಡರ್ ಮಾಡಿ ಹೋಗಿ ಟ್ರೈನ್ ಹತ್ತಿ ಹೋಗಿದ್ದಾರೆ ಅನ್ನೋದು ನಮಗೆ ಒಂದು ಮೇಲ್ನೋಟಕ್ಕೆ ಬಂತು.
ಹ್ಞೂ
ಅದಕ್ಕೆ ಹೇಳೋದು ಪ್ರೈಮಾ ಫೇಸಿಯಾ ಎವಿಡೆನ್ಸ್ ನಮಗೆ ಸಿಕ್ಕಿರೋದು. ಅಲ್ಲಿಂದ ಪುನಃ ಆಟೋರಿಕ್ಷಾದಲ್ಲಿ ಸ್ಪಾಟಿಗೆ ಬಂದ್ವಿ. ಸ್ಪಾಟಿಗೆ ಬಂದರೆ ಎಲ್ಲ ಕಮಿಷನರು ಎಲ್ಲ ಬಂದುಬಿಟ್ಟಿದ್ದಾರೆ, DCP, joint commissioner ಎಲ್ಲರೂ ಒಂದು ಮರ್ಡರ್ ಆದ್ರೇ ಬೆಚ್ಚಿ ಬೀಳ್ತಿತ್ತು ಬೆಂಗಳೂರು ನಗರ.
ಹ್ಮ್
ಇದು 4ಆಗಿ ಇಬ್ಬರು ಇನ್ನೂ ಸೀರಿಯಸ್ ಕಂಡೀಷನಲ್ಲಿ ಇದ್ದಾರೆ. ಪ್ರೆಸ್ನವರು 4 ಸತ್ತೋಗಿದ್ದಾರೆ ಅಂತ ಪ್ರೆಸ್ನವರು ಹಾಕ್ಬಿಡೋಕ್ಕೆ ಹೊರಡ್ತಾ ಇದ್ದಾರೆ ಎಲ್ಲರೂ.
ಹ್ಮ್
ಆಮೇಲೆ ನಾನು ಹೇಳಿದೆ, ಸರ್ ಹಿಂಗೆ ಹಿಂಗಾಗಿದೆ ಅಂತ ಇಷ್ಟು ಹೇಳಿದ್ವಿ. ಆಮೇಲೆ ಏನು ಮಾಡಿದ್ವಿ, ಈ ಮನೆಯವರನ್ನು ವಿಚಾರ ಮಾಡಿದಾಗ ಈ ಸಾವಿತ್ರಿ ದೇವಿಯನ್ನು, ಈ ಸತ್ತೋಗಿದ್ದಾರಲ್ಲ ಮಹಿಳೆ, ಅವರು ಬೆಂಗಳೂರು ನಗರದಲ್ಲಿ ರಾಮಯ್ಯ ಕಾಲೇಜ್ ಹತ್ರ ಸೈಟ್ಸ್ ಮಾಡ್ತಾಯಿದ್ರು ಆವಾಗ ಹೊಸದಾಗಿ.
ಸೈಟ್ಗಳನ್ನು ಹೊಸದಾಗಿ.
ಎಷ್ಟು 30-40 ಸೈಟು, 2000 3000 ಸೈಟ್ಗಳು ಆವಾಗ ವ್ಯಾಲ್ಯೂ ಆಯಿತಾ. ಎಲ್ಲಿ 600 ರೂಪಾಯಿ ಸಂಬಳ ನಮಗಿರುವಾಗ 3000ದ ಸೈಟು ಅಂದರೆ ದೊಡ್ಡ ವಿಚಾರನೇ.
3000. ಹೌದು.
ಬಟ್ ಅವರು ಸೈಟ್ ಮಾಡೋ ಒಂದು ಅಭ್ಯಾಸ ಇತ್ತು ಈ ಹೆಣ್ಮಗಳಿಗೆ, ಸಾವಿತ್ರಿ ದೇವಿಗೆ. ಅವ್ರ ಹಸ್ಬೆಂಡ್ ಇಲ್ಲ, ತೀರ್ಕೊಂಡ್ಬಿಟ್ಟಿದ್ದಾರೆ, ಇವರು ವಿಧವೆ.
ಹ್ಮ್ ಹ್ಮ್
ಜೊತೆಗೆ ಇವರಿಗೆ ವಿಚಾರ ಮಾಡಿದಾಗ 5 ಮಕ್ಕಳು, ಇಬ್ಬರು ಹೆಣ್ಮಕ್ಳು, 3 ಗಂಡು ಮಕ್ಕಳು.
ಹ್ಮ್
ಇಬ್ಬರು ಗಂಡು ಮಕ್ಕಳು ಇಲ್ಲಿ ಸಿಟಿ ಮಾರ್ಕೆಟಲ್ಲಿ ಫ್ರೂಟ್ ಬಿಸ್ನೆಸ್ ಮಾಡ್ತಾರೆ, ದೊಡ್ಡ ಮಂಡಿ ಅವರದು.
ಹ್ಮ್
ಆಮೇಲೆ ವಿಚಾರ ಮಾಡಿದ್ರೆ ಆ್ಯಕ್ಚುಲಿ ಅವರು ಮೊದಲು ಪಾರ್ಟಿಷನ್ ಆಗೋಕ್ಕಿಂತ ಮೊದಲು ಪಂಜಾಬ್ ಇದರಲ್ಲಿದ್ದವರು, ಪಾಕಿಸ್ತಾನದಲ್ಲಿದ್ದವರು ಈ ಗಂಡ ಹೆಂಡತಿ.
ಓ,
ಅವ್ರೇನು ಮಾಡ್ತಾರೆ, ಈ 1947ರಲ್ಲಿ ಡಿವೈಡ್ ಆಗುತ್ತಲ್ವಾ, ಈ ಬಾಗ್ ಮಿಲ್ಕಾ ಬಾಗ್ ಅಂತ ಒಂದು ಹಿಂದಿ ಸಿನಿಮಾ ಬಂದಿತ್ತು, ನೀವು ಆ ಥರ ಅಲ್ಲಿಂದ ಓಡ್ ಬಂದವರು ಪಾಪ ಗಂಡ ಹೆಂಡತಿ.
ಡಿವೈಡ್ ಆದಮೇಲೆ. ಹಾಂ, ಹೌದು ಸರ್. ಓಕೆ ಓಕೆ, ಇಲ್ಲಿ ಸೆಟಲ್ ಡೌನ್.
ಯಾವುದೋ ಟ್ರೈನ್ ಹತ್ತಿ ಸ್ವಲ್ಪ ಜ್ಯುವೆಲ್ಸು ಹಣ ತೊಗೊಂಡು ಓಡ್ ಬಂದಿರ್ತಾರೆ.
ಹಾಂ.
ಬಂದು ಡೆಲ್ಲಿ ಮತ್ತು ಕಲ್ಕಟ್ಟ ಆ ಕಡೆ ಎಲ್ಲ ಸುತ್ತಾಡಿಕೊಂಡು ಬೆಂಗಳೂರಿಗೆ ಬರ್ತಾರೆ. ಟ್ರೈನಲ್ಲಿ ಅವ್ರೇನು ಹೇಳ್ತಾರೆ, ಟ್ರೈನಲ್ಲಿ ಇಂಡಿಯಾನ ನಾವು ಸಂಚಾರ ಮಾಡೋಣ, ಒಂದೊಂದು ಕಡೆ ಹೋಗಿ ಇರೋಣ, ಯಾವ ಊರು ಇಷ್ಟ ಆಗುತ್ತೆ ನಮಗೆ, ವೆದರ್ ಚೆನ್ನಾಗಿರಬೇಕು, ಮತ್ತು ಒಳ್ಳೆ ಸೇಫ್ ಅಂತ ಅನಿಸುತ್ತೆ, ಅಲ್ಲಿ ಇರೋಣ ಅಂದ್ಬಿಟ್ಟು ಬರ್ತಾರೆ.
ಹ್ಮ್
ಅವರು ಬೆಂಗಳೂರು ಗೊತ್ತಿರಲ್ಲ ನೋಡಿ.
ಹ್ಮ್
ಅವ್ರು ಏನು ಮಾಡ್ತಾರೆ, ಫಸ್ಟು ಪಂಜಾಬ್ ಹತ್ರ ಬಂದು ಪಂಜಾಬಿಂದ ಡೆಲ್ಲಿಗೆ ಬರ್ತಾರೆ.
ಹ್ಮ್
ಡೆಲ್ಲಿನಲ್ಲಿ ಸ್ವಲ್ಪ ದಿವಸ ಇರ್ತಾರೆ, ಭಾಳ ಸೆಕೆ, ಜನ ರಶ್ಶು. ಅಲ್ಲಿಂದ ಒಂದು ಟ್ರೈನ್ ಹತ್ಕೊಂಡು ವೆಸ್ಟ್ ಬೆಂಗಾಲ್ಗೆ ಹೋಗ್ತಾರೆ, ಕಲ್ಕಟ್ಟಾಗೆ. ಅಲ್ಲಿ ನೋಡ್ತಾರೆ ಇನ್ನೂ ಜನಸಂಖ್ಯೆ, ಅಲ್ಲಿ ಸೆಕೆ ಜಾಸ್ತಿ.
ಹ್ಮ್
ಪುನಃ ಅವರು ಟ್ರೈನ್ ಹತ್ಕೊಂಡು ಈ ಕಡೆ ಹೈದರಾಬಾದ್ ಬಂದು ಬೆಂಗಳೂರಿಗೆ ಬರ್ತಾರೆ.
ಹ್ಮ್
ಬೆಂಗಳೂರಿಗೆ ಬಂದರೆ ಅವ್ರು ಹೇಳ್ತಾರೆ, ಸರ್ ನಮ್ಮ ತಂದೆ, ಅದೇ ಈ ಬ್ರದರ್ಸ್ ಹೇಳೋದು ಆಮೇಲೆ, ಏನೋ ಏರ್ ಕಂಡೀಷನ್ ಸಿಟಿಗೆ ಬಂದಂಗಾಯಿತು ಸರ್, ನಮ್ಮ ತಂದೆ ಹೇಳಿದ್ರಂತೆ ಇದು ಒಳ್ಳೆ ಊರು, ನಾವು ಇಲ್ಲೇ ಇರೋಣ ಅಂದ್ಬಿಟ್ಟು ಒಂದು ಸಣ್ಣ ಮನೆ ಬಾಡಿಗೆಗೆ ಮನೆ ತೊಗೊಂಡು ಸಿಟಿ ಮಾರ್ಕೆಟಲ್ಲಿ ಹಣ್ಣಿನ ಅಂಗಡಿ ಶುರು ಮಾಡ್ತಾರೆ.
ಹ್ಮ್
ಯಾವಾಗ? 1948ನೇ ಇಸ್ವಿನಲ್ಲಿ, 1948.
48ಅಲ್ಲಿ ಸರ್.
ಆಗ ಹೊಸ್ದಾಗಿ ಮದುವೆ ಆಗಿರ್ತಾರೆ ಗಂಡ ಹೆಂಡತಿ.
ಹ್ಮ್
ಆಮೇಲೆ ಮುಂದೆ ಮಕ್ಕಳಾಗುತ್ತೆ, 5 ಮಕ್ಕಳಾಗುತ್ತೆ, 3 ಜನ ಹೆಣ್ಮಕ್ಳು, 2 ಜನ ಹೆಣ್ಮಕ್ಳು, 3 ಜನ ಗಂಡು ಮಕ್ಕಳು. ಹೆಣ್ಮಕ್ಳು ಇಬ್ಬರೂ ಜೈಪುರ್ಗೆ ಮದುವೆ ಮಾಡಿಸಿರ್ತಾರೆ.
ಹ್ಮ್
ಇಬ್ಬರು ಗಂಡು ಮಕ್ಕಳು ಈ ಮನೇಲಿ ಇರ್ತಾರೆ.
ಹ್ಮ್
ಈ ಮುದುಕಮ್ಮ ಮತ್ತು ಅವ್ರ ಗಂಡ 5 ಮಕ್ಕಳಿಗೆ 5 ಫ್ಲೋರ್ ಮನೆ ಕಟ್ಬಿಟ್ಟು.
ಹ್ಮ್.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.